ಮಾತಾಡೋಕ್ಕೆ ಭಯ ಆಗ್ತಾ ಇದೆ ಅಣ್ಣ ಶಿವಣ್ಣ ಭಯ ಇದೆ ನೀವೇ ಬಂದುಬಿಡಿ ಅಣ್ಣ ಪ್ಲೀಸ್ ಎಲ್ಲರಿಗೂ ನಮಸ್ಕಾರ ನಂದು ಎರಡು ಸಿನಿಮಾ ಆದಮೇಲೂ ಬೇರೆ ಬೇರೆ ಸಿನಿಮಾಗಳು ಬರ್ತಾಯಿತ್ತು ಆದರೆ ಹದಿನೈದು ವರ್ಷದಿಂದ ಒಂದು ಕನಸ್ಕೊಂಡಿದೆ ಡೈರೆಕ್ಟ್ ಆಗಬೇಕಂತ ನಾನು ಆ್ಯಕ್ಟ್ ಆಗಬೇಕು ಅಂತ ಏನೂ ಕನಸಿರಲಿಲ್ಲ ನನ್ನ ಗುರುಗಳಾದ ಸೂರಿ ಸರ್ ನನ್ನ ಆ್ಯಕ್ಟ್ರು ಮಾಡಿದ್ರು ದಯವಿಟ್ಟು ಚಪ್ಪಾಳಿ ಹೊಡೀರಿ ನಮ್ಮ ಗುರುಗಳಿಗೆ ಜೋರ ಹೊಡೀರಿ ಹಂಗೆ ನಾನು ಅಸೋಸಿಯೇಟ್ ಡೈರೆಕ್ಟರ್ ಆಗಿದ್ದಾಗ ಫಸ್ಟ್ ಟೈಮು ಒಬ್ಬರು ಸೂಪರ್ ನನ್ನ ಹೆಗಲ್ ಮೇಲೆ ಕೈ ಹಾಕಿ ಯಾವರಮ್ಮ ಅಂತ ಕೇಳಿದ್ರು ನಾನು ಚಾಮರಾಜನಗರ ಅಣ್ಣ ಅಂದೆ ಅದು ಯಾರು ಅಲ್ಲ ನಮ್ಮ ಶಿವಣ್ಣ ಆ ಕಡ್ಡಿಪುಡಿ ಟೈಮಲ್ಲಿ ಶಿವಣ್ಣ ಅವರು ಕಾರಲ್ಲಿ ಹಿಂಗೆ ಪಾಸ್ ಇರ್ತಾರೆ ನಾನು ಬೈಕಲ್ಲಿ ಪಾಸಾಗಬೇಕು ಫಸ್ಟ್ ಟೈಮ್ ಅವ್ರ ಜೊತೆ ಸ್ಕ್ರೀನಲ್ಲಿ ಹಿಂಗೆ ಪಾಸ್ ಆಗ್ತೀನಿ ಅವತ್ತು ಪಾಸಾಗಿದ್ದ ಕರೆಂಟು ಇವತ್ತವರೆಗೂ ಕಮ್ಮಿನೇ ಆಗಿಲ್ಲ ಶಿವಣ್ಣ ತುಂಬ ಥ್ಯಾಂಕ್ ಯು ಅಣ್ಣ ನನ್ನ ಲೈಫಿನ ಪ್ರತಿ ಬದಲಾವಣೆಯಲ್ಲೂ ನೀವಿರೋದಕ್ಕೆ ತುಂಬ ಥ್ಯಾಂಕ್ ಯು ಅಣ್ಣ ಹಾಗೆ ಈ ಸಿನಿಮಾ ಈ ಹಂತಕ್ಕೆ ಬಂದು ನಿಲ್ಲೋದಕ್ಕೆ ಒಂಥರ ಬ್ಯಾಕ್ ಆಗಿ ಹಿಡನ್ ಜಮ್ ಅಂತ ಹೇಳ್ತಾರಲ್ಲ ಹಂಗೆ ಪೂರ್ಣಿಮಾ ಮೇಡಮ್ ಅವರು ಅಮ್ಮ ದಯವಿಟ್ಟು ನೀವು ಯಾರಿಗೂ ಗೊತ್ತಾಗಲ್ಲ ನೀವು ಎಲ್ಲರನ್ನು ನಮ್ಮ ಪ್ರೊಡ್ಯೂಸರ್ ಆಗಲಿ ಎಲ್ಲರನ್ನು ಹೆಂಗೆ ಬ್ಯಾಲೆನ್ಸ್ ಮಾಡಿ ಎಲ್ಲರನ್ನೂ ಈ ಹಂತಕ್ಕೆ ಕರ್ಕೊಬಂದಿದ್ದಕ್ಕೆ ತುಂಬ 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 ಅಮ್ಮ ಈಗ ಸಿನಿಮಾ ವಿಷಯಕ್ಕೆ ಬರಬೇಕಂದ್ರೆ ಈ ಸಿನಿಮಾ ಕತೆ ಫಸ್ಟ್ ಹೇಳಿದ್ದು ನಮ್ಮ ನರಸಿಂಹಮೂರ್ತಿ ಅವರು ಮತ್ತು ಶಿವ ಅವ್ರಿಗೆ ಹೇಳಿದೆ ಅವರಿಂದನೇ ಶುರುವಾಗಿದ್ದು ನಮ್ಮ ನಾಗರಾಜ್ ಅವ್ರಿಗೆ ಕತೆ ಗೊತ್ತಿತ್ತು ಬಟ್ ನಮ್ಮ ಸುರೇಶ್ ಅಣ್ಣನ ಕಥೆನೇ ಗೊತ್ತಿರಲಿಲ್ಲ ಅವ್ರು ಏನಂದರೆ ನೀನು ಮಾಡೋಣ ಮಾಡ್ತೀಯಾ ಅಂತ ಹೇಳೋರು ಅದು ಯಾವ ಮಾತಲ್ಲಿ ಕತೆ ಕೇಳಿದೆ ಪ್ರೊಡ್ಯೂಸ್ ಮಾಡಿದ್ ಏಕೈಕ ಪ್ರೊಡ್ಯೂಸರ್ ಅಂದರೆ ನಮ್ಮ ಸುರೇಶ್ ಅವರು ದಯವಿಟ್ಟು ಚಪ್ಪಾಳೆ ಹೊಡೆದು ಹಾಗೆ ಎಲ್ಲ ಶುರುವಾಯಿತು ನಾಗಾಭರಣ ಸರ್ವತ್ರ ಹೋಗಿ ಗುರುಗಳೇ ಮಾಡ್ಬೇಕು ಒಂದೇ ಏನು ಮಾಡ್ಬೇಕಂದ್ರು ಏನೋ ಒಂದು ಮಾಡೋಣ ಬನ್ನಿ ಅಂತ ಸರಿ ಆಯ್ತು ನೋಡಿ ನೀನು ಕಾನ್ಫಿಡೆಂಟ್ ಆಯ್ತಲ್ಲ ಮಾಡೋಣ ಅಂತ ಹೇಳಿದ್ರು ನನ್ನ ಜೀವನದ ಅತ್ಯುತ್ತಮ ಘಟ್ಟ ಏನಂದರೆ ರಾಷ್ಟ್ರ ಪ್ರಶಸ್ತಿ ರಾಜ್ಯ ಪ್ರಶಸ್ತಿ ಎಲ್ಲ ತಗೊಂಡವ್ರಿಗೆ ಫಸ್ಟ್ ಟೈಮ್ ಆ್ಯಕ್ಷನ್ ಅಂತ ಹೇಳ್ಬೇಕಾದ್ರೆ ಎಷ್ಟು ಭಯ ಇತ್ತು ಅಂದರೆ ಅದು ಕೇಳಿಸ್ ಆ್ಯಕ್ಟ್ ಮಾಡಿದ್ರು ಕೇಳಿಸ್ದೆ ಆ್ಯಕ್ಟ್ ಮಾಡಿದ್ರು ನಂಗೆ ಗೊತ್ತಿಲ್ಲ ಫಸ್ಟ್ ಕಾಲೇ ಮಾಡಿದ್ರು ಥ್ಯಾಂಕ್ ಯು ಸರ್ ಹಂಗೆ ರಾಜೇಶ್ ನಟರಂಗ ಅವರು ನಾನು ಕೆಂಡ ಸಂಪಿಗೆಯಲ್ಲಿ ಹೀರೋ ಆಗೋದಕ್ಕೆ ಅವರು ಒನ್ ಆಫ್ ದ ಕಾರಣ ಮತ್ತು ಆ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡೋದಕ್ಕೆ ತುಂಬ ಹೆಲ್ಪ್ ಮಾಡಿದ್ರು ಈ ಸಿನಿಮಾದಲ್ಲೂ ಅವರು ನನ್ನ ಮುಂದಿನ ಹಂತಕ್ಕೆ ಕರ್ಕೊಂಡೋಗಿದ್ದಕ್ಕೆ ಆ ಟೈಮಲ್ಲೂ ನನ್ನ ಜೊತೇಲಿ ನಿಂತಿದ್ದಕ್ಕೆ ರಾಜೇಶ್ ಅವ್ರಿಗೆ ಥ್ಯಾಂಕ್ಸ್ ಹಂಗೆ ಚಂದ್ರಚೂಡ್ ಅವ್ರಿಗೆ ಅವ್ರನ್ನ ಯಾವಾಗ ಸಿಕ್ಕಿದ್ರು ಕಟ್ಲಲ್ಲಿ ಸಿಕ್ಕಿದ್ರು ಶೂಟಿಂಗಲ್ಲಿ ಮಾತ್ರ ಬೆಳಕಲ್ಲಿ ಸಿಕ್ಕಿದ್ದು ಥ್ಯಾಂಕ್ ಯು ಚಂದ್ರಣ್ಣ ಹಂಗೆ ಈ ಸಿನಿಮಾದಲ್ಲಿ ಏನಿಲ್ಲದೆ ಹೋದ್ರು ನನ್ನ ಬ್ರದರ್ ಅಂತ ಹೇಳಿ ನನ್ನ ಜೊತೇಲಿ ಬೆನ್ನೆಲುಬಾಗಿ ನಿಂತ್ಕೊಂಡಂಥ ಮಾಸ್ತಿ ಅವ್ರಿಗೆ ಥ್ಯಾಂಕ್ ಯು ಹಂಗೆ ನನ್ನ ಗೆಳೆಯ ಅವನಿಗೆ ಥ್ಯಾಂಕ್ಸ್ ಹೇಳಿದ್ರೆ ಇಷ್ಟ ಆಗಲ್ಲ ಲವ್ ಯು ಹಾಗೆ ಇಲ್ಲೆಲ್ಲ ಬಂದಿರೋ ನನ್ನ ಫ್ಯಾಮಿಲಿಯವ್ರಿಗೆ ನನ್ನ ಸ್ನೇಹಿತರಿಗೆ ಮೀಡಿಯಾದವ್ರಿಗೆ ಎಲ್ಲರಿಗೂ ಥ್ಯಾಂಕ್ ಯು ಹಂಗೆ ಧನ್ಯವ್ರು ಆ್ಯಕ್ಟ್ ಮಾಡಿದ್ದಕ್ಕೆ ನಿಮಗೂ ಥ್ಯಾಂಕ್ ಯು ಹಂಗೆ ಕತೆ ಕೊಟ್ಟಂಥ ಅವ್ರಿಗೂ ಥ್ಯಾಂಕ್ ಯು ಜಾಸ್ತಿ ಹೊತ್ತು ಟೈಮ್ ತೊಗೊಳಲ್ಲ ಮಾತಾಡೋಕ್ಕೆ ಭಯ ಇದೆ ಅಣ್ಣ ಶಿವಣ್ಣ ಭಯ ಇದೆ ನೀವೇ ಬಂದ್ಬಿಡಿ ಅಣ್ಣ ಪ್ಲೀಸ್